Hello students, welcome back to Simple Biology. ನಾವು ಇವತ್ತಿನ ವಿಡಿಯೋದಲ್ಲಿ ಹ್ಯೂಮನ್ ರಿಪ್ರೊಡಕ್ಷನಲ್ಲಿ ಬರುವಂಥ ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಏನಿದೆ ಇದರ ಬಗ್ಗೆ ನಾವು ಕಲಿತಾ ಇದ್ದೀವಿ. ಕಳೆದ ವಿಡಿಯೋದಲ್ಲಿ ನಾನು ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಏನಿದೆ ಅದರಲ್ಲಿ ಬರುವಂಥ ಪ್ರೈಮರಿ ಆರ್ಗನ್ ಏನಿದೆ ಟೆಸ್ಟಿಸ್, ಅದರದ್ದು ಕಂಪ್ಲೀಟ್ ಡೀಟೇಲ್ ಸ್ಟ್ರಕ್ಚರ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂದರೆ ಆ ವಿಡಿಯೋ ನಮ್ಮ ಫಸ್ಟ್ ನೋಡ್ಕೊಳ್ಳಿ. ಅದರದ್ದು ಕಂಟಿನ್ಯೂಟಿ ಇವತ್ತಿನ ಈ ವಿಡಿಯೋ. ಈ ಇವತ್ತಿನ ವಿಡಿಯೋದಲ್ಲಿ ಆಕ್ಸೆಸರಿ ಡಕ್ಟ್ಸ್, ಆಕ್ಸೆಸರಿ ಗ್ಲ್ಯಾಂಡ್ಸ್ ಮತ್ತು ಹಾಗೆಯೇ ಎಕ್ಸ್ಟರ್ನಲ್ ಜೆನಿಟಾಲಿಯಾ ಈ ಟಾಪಿಕ್ ಏನಿದೆ ಇದನ್ನು ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾಗಲಿ ಅಥವಾ ಬೋರ್ಡ್ ಎಕ್ಸಾಮಿಗಾಗಲಿ ನೀವು ಎಲ್ಲ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ಯಾವುದೇ ರೀತಿ ಕ್ವಶನ್ ಬಂದರೂ ನೀವು ಸಾಲ್ವ್ ಮಾಡ್ಬೋದು. ಹಾಗಾಗಿ ವಿಡಿಯೋನ ಕೇರ್ಫುಲ್ಲಾಗಿ ನೀವು ಕಾನ್ಸಂಟ್ರೇಟ್ ಮಾಡಿ ಅದನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟ್ನ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಏನಿದೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಿದೆ ಆಕ್ಸೆಸರಿ ಡಕ್ಟ್ಸಿಂದ ಸ್ಟಾರ್ಟ್ ಮಾಡೋಣ. ಆಕ್ಸೆಸರಿ ಡಕ್ಟ್ಸ್ ಹಾಗಂದರೆ ಏನು ಅಂತ ನಾನು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ. ಮೇಲ್ ಬಾಡಿಯಲ್ಲಿ ನಾವು ರಿಪ್ರೊಡಕ್ಟಿವ್ ಸಿಸ್ಟಮ್ನ ತಗೊಂಡಾಗ ಅಲ್ಲಿ ಬರುವಂಥ ಟ್ಯೂಬ್ಯುಲಾರ್ ಸ್ಟ್ರಕ್ಚರ್ಸ್ಗಳೇನಿದೆ, ಎಲ್ಲೆಲ್ಲಿ ನಿಮಗೆ ಟ್ಯೂಬ್ಯುಲಾರ್ ಸ್ಟ್ರಕ್ಚರ್ಸ್ಗಳು ಕಾಣುತ್ತೆ ಅದನ್ನೆಲ್ಲ ನಾವೇನು ಹೇಳ್ತೀವಿ, ಅದನ್ನು ಡಕ್ಟ್ಸ್ ಅಂತ ಕರಿತೀವಿ ಅಂತ ನಾನು ಆಲ್ರೆಡಿ ಹೇಳಿದ್ದೆ. ಸೊ ಆ ಡಕ್ಟ್ಸ್ಗಳು ಯಾವ್ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ಈಗ ನಾವು ನೋಡ್ತಾ ಇದ್ದೀವಿ ಡೀಟೇಲಾಗಿ. ಇಲ್ಲಿ ನಾನು ನಿಮಗೆ 4 ಸರ್ಕಲ್ಸ್ನ ಮಾಡಿದೆ, ಯಾಕೆಂದರೆ ಅದು 4 ಪಾರ್ಟ್ಸ್ ಇದೆಯಲ್ಲ ಅದನ್ನು ನಾನು ಇಲ್ಲಿ ಡಿನೋಟ್ ಮಾಡ್ತಾ ಇರೋದು. ಫಸ್ಟ್ ಒನ್ ಏನಿದೆ ಇದು rete testis. Okay, so rete testis ಏನಿದೆ ಇಲ್ಲಿದೆ. ಸೊ ಇಲ್ಲೂ ಕೂಡ ನಿಮಗೆ duct small small tube like structure ಕಾಣ್ತಿದೆಯಾ. Next ಇನ್ನೊಂದು ಯಾವುದು ಟ್ಯೂಬ್ ಇದೆ ಅಂತಂದರೆ ವ್ಯಾಸ ಎಫ್ರೆನ್ಷಿಯಾ. ವ್ಯಾಸ ಎಫ್ರೆನ್ಷಿಯಾ ಎಲ್ಲಿ ಕಾಣ್ತಿದೆ? ನೆಕ್ಸ್ಟ್ ಅದಕ್ಕೆ ಕನೆಕ್ಟ್ ಆದಾಗೆ, ರೇಟೆ ಟೆಸ್ಟಿಸ್ಗೆ ಕನೆಕ್ಟ್ ಆದಾಗೆ ಇನ್ನೊಂದು ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಕಾಣ್ತಿದೆ, ಅದು ವಾಸ ಎಫ್ರೆನ್ಷಿಯಾ. ಅದಾದ ತಕ್ಷಣ ಇಮಿಡಿಯೇಟ್ ಆಗಿ ಒಂದು ಕ್ಯಾಪ್ ಲೈಕ್ ಸ್ಟ್ರಕ್ಚರ್ ಕಾಣ್ತಾ ಇದೆ ನಿಮಗೆ. ಈ ಏನಿದೆ ಈ ಟೆಸ್ಟಿಸ್ಗೆ ಕವರ್ ಆಗಿರುವಂಥ ಕ್ಯಾಪ್ ಲೈಕ್ ಸ್ಟ್ರಕ್ಚರ್, ಇದನ್ನು ನಾವೇನು ಹೇಳ್ತೀವಿ ಅಂದರೆ ಎಪಿಡಿಡಿಮಸ್ ಅಂತ ಹೇಳ್ತೀವಿ. ಸೊ ಈ ಎಪಿಡಿಡಿಮಸ್ ಥರ್ಡ್ ಡಕ್ಟ್ ಆಗುತ್ತೆ. ಅಟ್ ಲಾಸ್ಟ್ ನಾವು ನೋಡ್ತೀವಿ ಇದು ಎಪಿಡಿಡಿಮಸ್ ಕನೆಕ್ಟ್ ಆಗಿದೆ ಇನ್ನೊಂದು ಟ್ಯೂಬ್ಯುಲರ್ ಸ್ಟ್ರಕ್ಚರ್ಗೆ, ಆ tubular structure vasa deferens. Okay, so ಇಷ್ಟು ಕೂಡ ಏನಿದೆ ಇದು ಆಕ್ಸೆಸರಿ ಡಕ್ಟ್ಸ್ ಆಗುತ್ತೆ. ಸೊ ಆಕ್ಸೆಸರಿ ಡಕ್ಟ್ಸಲ್ಲಿ ಮೇನ್ ಆಗಿ 4 ಬರ್ತಾ ಇದೆ. ಯಾವುದು ಒಂದು ಆರ್ಡರಲ್ಲಿ ಹೇಳೋದಾದರೆ first rete testis, next vasa efferentia, epididymis ಮತ್ತು ವ್ಯಾಸ್ ಡಿಫರೆನ್ಸ್. ಇದ್ರ ಬಗ್ಗೆ ಈಗ ನಾವು ಡೀಟೇಲ್ ಆಗಿ ನೋಡೋಣ. ಈ ಆಕ್ಸೆಸರಿ ಡಕ್ಟ್ಸ್ನ ನಾವು ಸೆಕೆಂಡರಿ ಸೆಕ್ಷುವಲ್ ಆರ್ಗನ್ಸ್ ಅಂತಲೂ ಕೂಡ ಕರಿತೀವಿ. ಪ್ರೈಮರಿ ಆರ್ಗನ್ ಯಾವುದು? ಟೆಸ್ಟಿಸ್. ಅದನ್ನು ಬಿಟ್ಟು ಉಳಿದಿದ್ದೆಲ್ಲ ಏನಿದೆ ಡಕ್ಟ್ಸ್ ಆಗ್ಬೋದು, ಗ್ಲ್ಯಾಂಡ್ಸ್ ಆಗ್ಬೋದು, ಎಕ್ಸ್ಟರ್ನಲ್ ಜೆನಿಟಲಿಯನ್ ಆಗ್ಬೋದು, ಇದೆಲ್ಲ ನಾವು ಸೆಕೆಂಡರಿ ಸೆಕ್ಷುವಲ್ ಆರ್ಗನ್ಸ್ ಅಂತ ಹೇಳ್ತೀವಿ. ಯಾವುದು ಪ್ರೈಮರಿ ಆರ್ಗನ್ಸ್ಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತಲ್ಲ ಅದೆಲ್ಲ ಸೆಕೆಂಡ್ರಿ ಆರ್ಗನ್ ಆಗಿ ಬಂದ್ಬಿಡುತ್ತೆ. ಸೊ ಪ್ರೈಮರಿ ಯಾಕೆ ನಾವು ಹೇಳ್ತಾ ಇದ್ದೀವಿ, ಅಲ್ಲೇ ಮೇನ್ ಆಗಿ ಗ್ಯಾಮೆಟ್ಸ್ ಪ್ರೊಡ್ಯೂಸ್ ಆಗ್ತಾ ಇರೋದು. ಯಾವುದದು? Primary organ testis. So ಈ ಪ್ರೈಮರಿ ಆರ್ಗನ್ಗೆ ಸಪೋರ್ಟಿವ್ ಆಗಿರುವಂಥ ಉಳಿದ ಎಲ್ಲ ಸ್ಟ್ರಕ್ಚರ್ಗಳನ್ನ ನಾವು ಸೆಕೆಂಡ್ರಿ ಸೆಕ್ಷುವಲ್ ಆರ್ಗನ್ಸ್ ಅಂತ ಹೇಳ್ತೀವಿ. ಇಲ್ಲಿ ಯಾವ್ಯಾವುದೆಲ್ಲ ಡಕ್ಟ್ಸ್ ಇದೆ ಅಂತಂದರೆ ರಿಟೆ ಟೆಸ್ಟಿಸ್, ವ್ಯಾಸ್ ಎಫರೆನ್ಷಿಯಾ, ಎಪಿಡಿಡಮಸ್ ಮತ್ತು ವ್ಯಾಸ್ ಡಿಫರೆನ್ಸ್. ಈ ನಾಲ್ಕು ನಾನು ವಿತ್ ಪಿಕ್ಚರ್ ಕೂಡ ನಿಮಗೆ ಆಲ್ರೆಡಿ ತೋರಿಸಾಗಿದೆ. ಈಗ ಅದನ್ನು ಒನ್ ಬೈ ಒನ್ ಏನು ಅಂತ ನೋಡ್ತಾ ಹೋಗೋಣ.
Rete testis is a tubules ends into tubuli recti. So ಈಗ ಟ್ಯೂಬ್ಯುಲೈ ರೆಕ್ಟೆ ಎಲ್ಲಿಂದ ಬಂತು, ಟ್ಯೂಬ್ಯುಲೈ ರೆಕ್ಟೆ ಬಗ್ಗೆ ನಾವು ಓದಿಲ್ವಲ್ಲ ಅಂತ ನೀವು ಅನ್ಕೋಬೇಡಿ, ಈಗ ನಾನು ತೋರಿಸ್ತೀನಿ. ಇಲ್ಲಿ ಸೆಮಿನಲ್ ವೆಸಿಕಲ್ ಎಂಡ್ ಆಗ್ತಾ ಇರೋಂಥ ಜಾಗ ನೋಡಿ. ಸೆಮಿನಲ್ ವೆಸಿಕಲ್ ಈ ಜಾಗದಲ್ಲಿ ಈ ಕಡೆ ಎಂಡಲ್ಲಿ ನಿಮಗೆ ಓಪನಿಂಗ್ ಇಲ್ಲ, only one side opening is present. ಯಾವ ಸೈಡ್? ಈ ಸೈಡ್. ಈ ಸೈಡ್ ನಿಮಗೆ ಒಂದು ಓಪನಿಂಗ್ ಕಾಣ್ತಾ ಇದೆಯಾ? ಈ ಟ್ಯೂಬ್ ಎಲ್ಲ ಒಂದು ಓಪನ್ ಆಗ್ತಾ ಇದೆಯಲ್ಲ. ಸೊ ಈ ಓಪನ್ ಆಗ್ತಾ ಇರೋಂಥ ಈ ಸ್ಟ್ರಕ್ಚರ್ ಏನಿದೆ, ಈ ಸ್ಟ್ರಕ್ಚರ್ನ ನಾವೇನು ಹೇಳ್ತೀವಿ? ಟ್ಯೂಬ್ಯುಲೈ ರೆಕ್ಟೆ ಅಂತ ಹೇಳ್ತೀವಿ. ಸೊ ಟ್ಯೂಬ್ಯುಲೈ ರೆಕ್ಟೆ ಏನಿದೆ ಇದೆಲ್ಲ ಹೋಗಿ ಎಲ್ಲಿ ಕನೆಕ್ಟ್ ಆಗ್ತಾ ಇದೆ? ಈ ಸ್ಟ್ರಕ್ಚರಲ್ಲಿ ಕನೆಕ್ಟ್ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಸೊ ಎಲ್ಲ ಒಂದು ಇಲ್ಲಿ ಬಂದು ಕನೆಕ್ಟ್ ಆಗ್ತಾ ಇದೆ. ಈ ಕನೆಕ್ಟ್ ಆಗ್ತಾ ಇರೋ ಪೋರ್ಷನ್ನೇ rete testis. So tubuli recti ಒಂದು ಕಡೆಯಿಂದ ಜಾಯ್ನ್ ಆಗಿ ಒಂದು ಕಂಪ್ಲೀಟ್ ನೆಟ್ವರ್ಕ್ ಲೈಕ್ ಸ್ಟ್ರಕ್ಚರ್ನ ಫಾರ್ಮ್ ಮಾಡ್ತಾ ಇರೋದು ಯಾವುದು? ರಿಟೆ ಟೆಸ್ಟಿಸ್ ಫಾರ್ಮ್ ಆಗ್ತಾ ಇದೆ. ಅಲ್ಲಿಂದ ನೆಕ್ಸ್ಟ್ ಮತ್ತೆ ಇನ್ನೊಂದು ಟ್ಯೂಬ್ಯುಲರ್ ಸ್ಟ್ರಕ್ಚರ್ಸ್ಗಳು ಕನೆಕ್ಟ್ ಆಗ್ತಿದೆ ನೋಡಿ. ಈ ರಿಟೆ ಟೆಸ್ಟಿಸಿಂದ ಮತ್ತೆ ಟ್ಯೂಬ್ಯೂಲ್ಸ್ಗಳು ಇಲ್ಲಿ ಮೂವ್ ಆಗ್ತಾ ಇದೆ, ಕಾಣಿಸ್ತಿದ್ಯಾ? ಸೊ ಈ ಟ್ಯೂಬ್ಯೂಲ್ ಸ್ಟ್ರಕ್ಚರ್ಸ್ ಏನಿದೆ ಇದನ್ನು ನಾವು ವ್ಯಾಸ ಎಫ್ರೆನ್ಷಿಯಾ ಅಂತ ಕರಿತೀವಿ. ಇಲ್ಲಿ ಎಫರೆಂಟ್ ಡಕ್ಟ್ಯೂಲ್ಸ್ ಅಂತ ಕೊಟ್ಟಿದ್ದಾರೆ. So it is nothing but vasa efferentia. So ಈ ವ್ಯಾಸ ಎಫರೆನ್ಷಿಯಾ ಮತ್ತೆ ಫರ್ದರ್ ಎಲ್ಲಿ ಕನೆಕ್ಟ್ ಆಗ್ತಾ ಇದೆ? ಮತ್ತೆ ಟ್ಯೂಬ್ಯೂಲ್ ಥರ ಇರುವಂಥ ಈ ನೆಟ್ವರ್ಕ್ ಥರ ಫುಲ್ ಅರೇಂಜ್ ಆಗಿರುವಂಥ ಈ ಸ್ಟ್ರಕ್ಚರ್ ಇದೆಯಲ್ಲ, ಇದಕ್ಕೆ ಕನೆಕ್ಟ್ ಆಗ್ತಾ ಇದೆ. ಇದೇನಿದು? ಇದು ಎಪಿಡಿಡಿಮಸ್. ಸೊ ಈ ಎಪಿಡಿಡಿಮಸ್ ಮತ್ತೆ ಫರ್ದರ್ ಇಲ್ಲಿ ಜಾಯ್ನ್ ಆಗಿ ನೋಡಿ ಇನ್ನೊಂದು ಟ್ಯೂಬ್ಯೂಲ್ ಫಾರ್ಮ್ ಆಗ್ತಾ ಇದೆ. ಈ ಟ್ಯೂಬ್ಯೂಲ್ ಏನಿದೆ ಇದೇ vasa deferens or vas deferens. So ಈ ನಾಲ್ಕು ಸ್ಟ್ರಕ್ಚರ್ ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ. ಯಾವುದು ಟ್ಯೂಬ್ಯುಲರ್ ರೆಕ್ಟೆ ಅಂತಲೂ ಅರ್ಥ ಆಗಿದೆ. ಅದು ಟ್ಯೂಬ್ಯುಲರ್ ರೆಕ್ಟೆ ಎಲ್ಲ ಜಾಯ್ನ್ ಆಗಿ ಏನಾಗುತ್ತೆ? ರಿಟೆ ಟೆಸ್ಟಿಸ್ ಆಗುತ್ತೆ. ರಿಟೆ ಟೆಸ್ಟಿಸಿಂದ ಮತ್ತೆ ನಿಮಗೆ ವ್ಯಾಸ್ ಎಫ್ರೆನ್ಷಿಯಾ ಬರುತ್ತೆ, ಅದಾದಮೇಲೆ ಎಪಿಡಿಡಿಮಸ್ ಬರುತ್ತೆ, ಮತ್ತು ವ್ಯಾಸ್ ಡಿಫರೆನ್ಸ್ ಬರುತ್ತೆ. ಇಷ್ಟು ಗೊತ್ತಾಗಿದೆಯಾ? ಸೊ ಟ್ಯೂಬ್ಯುಲರ್ ರೆಕ್ಟೆ ಅಂದರೆ ಏನು ಅಂತ ಗೊತ್ತಾಗಿದೆ ಅಲ್ವಾ? ಟ್ಯೂಬ್ಯುಲರ್ ರೆಕ್ಟೆ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಏನಾಗ್ತಿದೆ? ರಿಟೆ ಟೆಸ್ಟಿಸ್ ಫಾರ್ಮ್ ಮಾಡ್ತಾ ಇದೆ. ನೆಕ್ಸ್ಟ್ ವ್ಯಾಸ ಎಫ್ರೆನ್ಷಿಯಾ ಏನು? Vasa efferentia is nothing but 15 to 20 small ducts. ನೀವು ನೋಡಿದ್ರಲ್ಲ, ಒಂದು ಸ್ಮಾಲ್ ಸ್ಮಾಲ್ ಡಕ್ಟ್ಸ್ ಇಲ್ಲೂ ಕಾಣ್ತಾ ಇದೆ, ಈ ಪಿಕ್ಚರಲ್ಲೂ ನಿಮ್ಗೆ ಕಾಣ್ತಾ ಇದೆ. ಈ ಸ್ಮಾಲ್ ಡಕ್ಟ್ಸ್ ಒಂದು 15 to 20 ಇರುತ್ತೆ. ಈ ಸ್ಮಾಲ್ ಟ್ಯೂಬ್ಯುಲರ್ ಸ್ಟ್ರಕ್ಚರ್ಸ್ ಏನು ಮಾಡುತ್ತೆ? ಈ ಸ್ಪರ್ಮ್ಸ್ನ ಎಪಿಡಿಡಮಸ್ಗೆ ಪಾಸ್ ಮಾಡುತ್ತೆ. So connection between rete testis and epididymis ಅಂತ ಹೇಳ್ಬೋದು. ಸೊ ಎರಡಕ್ಕೂ ಮಧ್ಯದಲ್ಲಿ ಏನಿದೆ? ರಿಟೆ ಟೆಸ್ಟಿಸ್ಗೂ ಮತ್ತು ಎಪಿಡಿಡಿಮಸ್ಗೂ ಈ ವ್ಯಾಸ ಎಫ್ರೆನ್ಷಿಯಾ ಇದೆ. So located at posterior surface of each testis. ನಾವು ಈ ಆ್ಯಂಟೀರಿಯರ್ ರೀಜನ್, ಇದನ್ನು ಈ ಸೈಡ್ನ ನಾವು ಆ್ಯಂಟೀರಿಯರ್ ರೀಜನ್ ಅಂತ ಕನ್ಸಿಡರ್ ಮಾಡಿದ್ರೆ ಟೆಸ್ಟಿಸಲ್ಲಿ ಅಪೋಸಿಟ್ ಸೈಡ್ ಏನಿದೆ ಇದನ್ನು ನಾವು ಪೋಸ್ಟೀರಿಯರ್ ರೀಜನ್ ಅಂತ ಹೇಳ್ತೀವಿ. ಸೊ ಪೋಸ್ಟೀರಿಯರ್ ರೀಜನಲ್ಲಿ ಈ ವ್ಯಾಸ ಎಫ್ರೆನ್ಷಿಯಾ ಇದೆ ಅಂತ ಹೇಳ್ತಾ ಇದ್ದಾರೆ ಲೊಕೇಶನ್. ನೆಕ್ಸ್ಟ್ ಎಪಿಡಿಡಿಮಸ್. ಎಪಿಡಿಡಿಮಸ್ ಏನು? Epididymis it is a 6 meter long highly twisted tubule. ತುಂಬಾ ಕಾಯಿಲಿಂಗ್ ಇದೆ, ನೋಡಿದ್ರಲ್ಲ ನೀವು ಪ್ರೀವಿಯಸ್ ಪಿಕ್ಚರಲ್ಲಿ ಎಷ್ಟು ಕಾಯಿಲಿಂಗ್ ಎಲ್ಲ ನೆಟ್ವರ್ಕ್ ಥರ ಫುಲ್ ಕಾಯಿಲ್ ಆಗಿಬಿಟ್ಟು ಒಟ್ಟಿಗೆ ಅದು ಏನಾಗಿದೆ, ಒಂದು ಸ್ಟ್ರಕ್ಚರ್ನ ಫಾರ್ಮ್ ಮಾಡಿದೆ. ಅದನ್ನು ನಾವೇನು ಹೇಳ್ತೀವಿ?
ಎಪಿಡಿಡಿಮಸ್ ಅಂತ ಹೇಳ್ತೀವಿ. ಇನ್ನೂ ಡೀಟೇಲ್ ಆಗಿ ಅದ್ರದ್ದು ಸ್ಟ್ರಕ್ಚರ್ನ ನಾವು ಸ್ಟಡಿ ಮಾಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಈ ಪಿಕ್ಚರಲ್ಲಿ ಎಷ್ಟು ಹೈಲಿ ಕಾಯಿಲ್ ಸ್ಟ್ರಕ್ಚರ್ ಇದೆಯಲ್ಲ, ಇದೇ ಎಪಿಡಿಡಿಮಸ್. ಓಕೆ, ಸೊ ಈ ಎಪಿಡಿಡಿಮಸ್ನ ನಾವು 3 ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಬೋದು. ಯಾಕೆ ಅಂದರೆ ಅದು ಆಲ್ಮೋಸ್ಟ್ ಹೀಗೆ ಕಾಣುತ್ತೆ ನಿಮಗೆ, ಹೀಗೆ ಕಾಣ್ತಿದ್ಯಾ? ಸೊ ಈ ವೈಡ್ ಪೋರ್ಷನ್ ಸ್ಟಾರ್ಟಿಂಗ್ ಇರೋದನ್ನು ನಾವೇನು ಹೇಳ್ತೀವಿ, ಹೆಡ್ ಆಫ್ ಎಪಿಡಿಡಿಮಸ್ ಅಂತ ಹೇಳ್ತೀವಿ, ಹೆಡ್ ರೀಜನ್ ಅಂತ ಹೇಳ್ತೀವಿ. ಓಕೆ, ಇದು ಹೆಡ್. ಹಾಗೆ ಮಿಡಲಲ್ಲಿ ಈ ಪೋರ್ಷನ್ ಏನಿದೆ ಇದನ್ನು ಬಾಡಿ ಅಂತ ಕರಿತೀವಿ, ಈ ಪೋರ್ಷನ್ ಬಾಡಿ. ಓಕೆ, ನೆಕ್ಸ್ಟ್ ಲಾಸ್ಟಲ್ಲಿ ಚಿಕ್ಕದಾಗಿದೆಯಲ್ಲ ಈ ಪೋರ್ಷನ್ನ ನಾವು ಟೇಲ್ ಅಂತ ಕರಿತೀವಿ. ಸೊ ಇಲ್ಲಿ ನೋಡಿ ಈ ಪೋರ್ಷನ್ ಇದು ಟೇಲ್. ಸೊ ಹೀಗೆ ನಾವು ಎಪಿಡಿಡಿಮಸ್ನ 3 ರೀಜನ್ ಆಗಿ ಡಿವೈಡ್ ಮಾಡ್ಬೋದು, ಹೆಡ್, ಬಾಡಿ ಆ್ಯಂಡ್ ಟೇಲ್. ಈ ಮೂರಕ್ಕೂ ಒಂದು ಟೆಕ್ನಿಕಲ್ ಟರ್ಮ್ಸ್ಗಳಿದೆ. ಏನಂದರೆ ಹೆಡ್ ರೀಜನ್ನ ಕ್ಯಾಪಟ್ ಎಪಿಡಿಡಿಮಸ್ ಅಂತ ಕರಿತೀವಿ, ಬಾಡಿ ರೀಜನ್ನ ಕಾರ್ಪಸ್ ಎಪಿಡಿಡಿಮಸ್ ಅಂತ ಕರಿತೀವಿ, ಹಾಗೆ ಟೇಲ್ ರೀಜನ್ನ ಕೌಡಾ ಎಪಿಡಿಡಿಮಸ್ ಅಂತ ಹೇಳ್ತೀವಿ. ಸೊ ಕ್ಯಾಪುಟ್, ಕಾರ್ಪಸ್, ಕೌಡಾ ಈ ಮೂರೂ ಏನು head, body and tail region of epididymis. So ಏನು ಓದಿದ್ರಿ? It is 6 meter long highly twisted structure. ಇದರಲ್ಲಿ 3 ಪಾರ್ಟ್ಸ್ ಇದೆ, ಹೆಡ್ ರೀಜನ್, ಬಾಡಿ ರೀಜನ್ ಮತ್ತು ಟೇಲ್ ರೀಜನ್. ಅದಕ್ಕೆ ಮೂರಕ್ಕೂ ಹೆಸರು ನಾನು ಹೇಳಿದೆ, ಕ್ಯಾಪುಟ್, ಕಾರ್ಪಸ್ ಆ್ಯಂಡ್ ಕೋಡಾ. ಏನಿದ್ರದ್ದು ಫಂಕ್ಷನ್ ಅಂತಂದರೆ it stores sperms. Main ಆಗಿ ಸ್ಪರ್ಮ್ ಎಲ್ಲಿ ಪ್ರೊಡ್ಯೂಸ್ ಆಗ್ತಾ ಇದೆ? ಸೆಮಿನಿಫೆರಸ್ ಟ್ಯೂಬ್ಯೂಲಲ್ಲಿ ಪ್ರೊಡ್ಯೂಸ್ ಆಗ್ತಾ ಇದೆ. ಅಲ್ಲಿಂದ ಟ್ಯೂಬ್ಯುಲೈ ರೆಕ್ಟೆಗೆ ಬಂದು ಟ್ಯೂಬ್ಯುಲೈ ರೆಕ್ಟೆಯಿಂದ ವ್ಯಾಸ್ ಎಫರೆನ್ಷಿಯಾಗೆ ಎಂಟರ್ ಆಗಿ ವ್ಯಾಸ್ ಎಫರೆನ್ಷಿಯಿಂದ ಎಪಿಡಿಡಿಮಸ್ಗೆ ಎಂಟರ್ ಆಗುತ್ತೆ. ಸೊ ಇಲ್ಲಿ ಎಪಿಡಿಡಿಮಸಲ್ಲಿ ಅದು ಅಲ್ಲಿಂದ ಮೂವ್ ಆಗಿಬಿಡಲ್ಲ, ಸ್ವಲ್ಪ ಟೈಮ್ ಇಲ್ಲಿ ಸ್ಟೋರ್ ಆಗಿರುತ್ತೆ. ನಿಯರ್ಲಿ 18 to 24 hours ಇಲ್ಲಿ ಸ್ಟೋರ್ ಆಗಿರುತ್ತೆ. Okay, so sperms attain maturity ಯಾವಾಗ ಇಲ್ಲಿ ಸ್ಟೋರ್ ಆಗಿರುತ್ತಲ್ಲ ಆ ಟೈಮಲ್ಲೇ ಸ್ಪರ್ಮ್ ಎಲ್ಲ ಮೆಚ್ಯೂರ್ ಆಗೋದು. ಸೊ ಅದಕ್ಕಿಂತ ಮುಂಚೆ ಜಸ್ಟ್ ಪ್ರೊಡ್ಯೂಸ್ ಆಗಿದೆ ಅಷ್ಟೇ, ಅಂದರೆ ಒಂದು ಚಿಕ್ಕ ಮಗು ಹುಟ್ಟಿದೆ ಅಷ್ಟೇ, ಅದು ಬೆಳೆಯೋದು ಯಾವಾಗ, ಮೆಚೂರಿಟಿಗೆ ಬರೋದು ಯಾವಾಗ, ಸ್ವಲ್ಪ ವರ್ಷಗಳಾದಮೇಲಲ್ವ. ಹಾಗೆ ಇಲ್ಲಿ ಜಸ್ಟ್ 18 to 24 ಅವರ್ಸಲ್ಲಿ ಅದೊಂದು ಮೆಚೂರಿಟಿಗೆ ಬರುತ್ತೆ. ಮೆಚುರಿಟಿಗೆ ಬರೋದು ಅಂದರೆ ಏನಪ್ಪ ಅಂದರೆ ಫ್ಲಾಜೆಲ್ಲ ಡೆವಲಪ್ ಆಗುತ್ತೆ. ಸ್ಪರ್ಮಲ್ಲಿ ನಿಮಗೆ ಫ್ಲಾಜೆಲ್ಲ ಇರಲೇಬೇಕಲ್ವ ಅದು ಮೂಮೆಂಟಿಗೆ, ಸೊ ಫ್ಲಾಜೆಲ್ಲ ಡೆವಲಪ್ ಆಗುತ್ತೆ. ಹಾಗೆ ಫಿಸಿಕಲಿ ಅದೇನಾಗುತ್ತೆ, ಫುಲ್ ಫಿಟ್ ಆ್ಯಂಡ್ ಫೈನ್ ಆಗಿ ನೆಕ್ಸ್ಟ್ ಅದಕ್ಕೆ ಅದ್ರದ್ದು ಏನು ಫಂಕ್ಷನ್ ಇದೆ ಅದು ಪರ್ಫಾರ್ಮ್ ಮಾಡೋಕ್ಕೆ ಅದು ರೆಡಿಯಾಗಿ ಇರುತ್ತೆ. ಸೊ ಇನ್ನು ಸಿಂಪಲ್ ವೇ ನಾವೇನು ಹೇಳ್ಬೋದು, ಫಂಕ್ಷನ್ನ ಅಕ್ವೈರ್ಸ್ ಮೊಟಿಲಿಟಿ ಇನ್ ಎಪಿಡಿಡಿಮಸ್ ಅಂತ ಹೇಳ್ಬೋದು. ಸ್ಪರ್ಮ್ಗೆ ಮೊಟಿಲಿಟಿ ಸಿಗದೆ ಅದು ಎಪಿಡಿಡಿಮಸಲ್ಲಿ ಇರುವಾಗ. ಮತ್ತು ಹಾಗೆಯೇ ಇನ್ನೊಂದು ಫಂಕ್ಷನ್ ಏನು ಮಾಡ್ತಾ ಇದೆ ಅಂದರೆ absorbs damage sperms and cell debris. Suppose ಏನಾದರೂ ಡ್ಯಾಮೇಜ್ ಸೆಲ್ಸ್ ಇರುತ್ತೆ ಅಂತ ಇಟ್ಕೊಳ್ಳಿ, cells are nothing but sperms. Okay, damage sperms ಏನಾದರೂ ಇದ್ದರೆ ಅಲ್ಲೇ ಡಿಸಾಲ್ವ್ ಆಗಿಬಿಡುತ್ತೆ, ಅಬ್ಸಾರ್ಬ್ ಆಗಿಬಿಡುತ್ತೆ, ಮತ್ತು ಫರ್ದರ್ ಅದು ಮೂವ್ ಆಗಲ್ಲ. ಸೊ ಇಲ್ಲಿ ಒಂಥರ ಏನಂದರೆ ಚೆಕಿಂಗ್ ಥರ ಚೆಕ್ ಮಾಡಿ ಯಾವುದು ಹೆಲ್ದಿ ಇದೆ ಅದನ್ನು ಮಾತ್ರ ಫರ್ದರ್ ಅದು ಮೆಚುರಿಟಿಗೆ ತೊಗೊಂಡು ಹೋಗುತ್ತೆ, ಹಾಗೆ ಮೊಟಿಲಿಟಿ ಅದು ಪ್ರೊವೈಡ್ ಮಾಡುತ್ತೆ, ಮತ್ತು ಫರ್ದರ್ ಅದು ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂದರೆ ಅದಲ್ಲೇ ಅಬ್ಸರ್ವ್ ಆಗಿಬಿಡುತ್ತೆ. ಸೊ ನೀಟಲ್ಲಿ ಕ್ವಶನ್ಸ್ ಕೇಳಿದ್ರು structure that helps in motility of the sperm ಅಂತ. ಯಾವ ಸ್ಟ್ರಕ್ಚರ್ ಈಗ ನಿಮ್ಗೆ ಅರ್ಥ ಆಗಿದೆ ಯಾವ ಸ್ಟ್ರಕ್ಚರ್ ಮೊಟಿಲಿಟಿಗೆ ಹೆಲ್ಪ್ ಮಾಡ್ತಾ ಇದೆ, it is epididymis ಅಲ್ವಾ. ಸೊ ಇದೆಲ್ಲ ಪಾಯಿಂಟ್ಗಳು ಏನು ಹೇಳ್ತಾ ಇದ್ದೀನಿ ಪ್ರತಿಯೊಂದು ಕೂಡ ನೀವು ತಲೆಯಲ್ಲಿ ನೆನಪಿಟ್ಕೊಳ್ಬೇಕು. ನೆಕ್ಸ್ಟ್ ವ್ಯಾಸ್ ಡಿಫರೆನ್ಸ್ ಬಗ್ಗೆ ನೋಡೋಣ. ವ್ಯಾಸ್ ಡಿಫರೆನ್ಸ್ ತುಂಬಾ ಎಲಾಂಗೇಟೆಡ್ ಸ್ಟ್ರಕ್ಚರ್ ಇದು. It's a tail of epididymis continues to form vas deferens. So ಇಲ್ಲಿ ವ್ಯಾಸ್ ಡಿಫರೆನ್ಷಿಯಾ ಅಂತ ಒಂದು ಕೊಟ್ಟಿದ್ದಾರೆ, ವ್ಯಾಸ್ ಡಿಫರೆನ್ಸ್ ಅಂತ ಒಂದು ಕೊಟ್ಟಿದ್ದಾರೆ. Vas deferentia is a starting portion. ಯಾವಾಗ ಅದು ಒಂದು ಎಪಿಡಿಡಿಮಸ್ಗೆ ಕನೆಕ್ಟ್ ಆಗಿರುತ್ತಲ್ಲ ಆ ಪೋರ್ಷನ್ನ ವ್ಯಾಸ್ ಡಿಫರೆನ್ಷಿಯಾ ಅಂತ ಕರಿತೀವಿ. ಅದು ಫರ್ದರ್ ಎಲಾಂಗೇಟ್ ಆದಾಗ ವ್ಯಾಸ್ ಡಿಫರೆನ್ಸ್ ಅಂತ ಕರಿತೀವಿ. Okay, enters into abdominal cavity through the canal, inguinal canal. It is 45 centimetre long. Longest duct ಯಾವುದು ಅಂದರೆ ಇದೇನೆ, vas deferens longest duct. Okay, it loops over the urinary bladder and join seminal vesicle ducts called ejaculatory duct. So ಈಗ ಇದನ್ನು ಜಸ್ಟ್ ನಾನು ಹಾಗೆ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಲೂಪ್ಸ್ ಓವರ್ ಯೂರಿನರಿ ಬ್ಲ್ಯಾಡರ್ ಅಂದರೆ ಏನು, ಎಲ್ಲಿ ಅದು ಕನೆಕ್ಟ್ ಆಗ್ತಾ ಇದೆ, ಅದನ್ನು ಈಗ ನೋಡೋಣ. ನೋಡಿ, ಈ ಪಿಕ್ಚರಲ್ಲಿ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಇಲ್ಲಿ ಕಾಣ್ತಾ ಇರೋದು ನಿಮಗೆ ಎಪಿಡಿಡಿಮಸ್ ಅಲ್ವಾ. ಎಪಿಡಿಡಮಸ್ ಕಂಟಿನ್ಯೂ ಆಗಿರೋದು ಇದು ವ್ಯಾಸ್ ಡಿಫರೆನ್ಷಿಯಾ. ಇದು ಮತ್ತೆ ಗ್ರೀನ್ ಕಲರ್ ನಿಮಗೆ ಕಾಣ್ತಾ ಇದೆಯಲ್ಲ, ಇದು vas deferens. Green colour portion ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಥವಾ ಗ್ರೀನ್ ಕಲರ್ ಲೈನ್ನ ನೀವು ಅಬ್ಸರ್ವ್ ಮಾಡಿ, ಅದೇ vas deferens. So vas deferens ಹೋಗ್ತಾ ಇರುವಾಗ ನಿಮಗೆ ಹೇಗೆ ಅಬ್ಸರ್ವ್ ಮಾಡ್ತಾ ಇರ್ಬೇಕು, ನೀವು ಹೇಗಿದೆ ಡಯಾಗ್ರಾಮ್ ಅಂತ ಅಬ್ಸರ್ವ್ ಮಾಡಿ. ಇದು ಮೂವ್ ಆಗ್ತಾ ಇದೆ, ಇಲ್ಲಿ ಈ ಲೈನ್ ಮೂವ್ ಆಗ್ತಾ ಇರುವಾಗ ಇದು ಮಧ್ಯದಲ್ಲಿ ಪೆನಿಸ್ ನಿಮಗೆ ಅಡ್ಡ ಬಂದಿದೆ, ಬಟ್ ಹಿಂದೆ ನಿಮಗೆ ಅದು ಗೊತ್ತಾಗ್ತಿದೆ ಅಲ್ವಾ, ಹಿಂದೆಯಿಂದ ಹೇಗೆ ಪಾಸ್ ಆಗ್ತಿದೆ ಅಂತ. ಪಾಸ್ ಆಗುವಾಗ ಇಂಗ್ವಿನಲ್ ಕೆನಾಲ್ನ ಪಾಸ್ ಆಗುತ್ತೆ. ಇಂಗ್ವಿನಲ್ ಕೆನಾಲ್ನ ಪಾಸ್ ಆಗಿ ಯೂರಿನರಿ ಬ್ಲ್ಯಾಡರ್ ಮೇಲ್ಗಡೆಯಿಂದ ಇದು ಲೂಪ್ ಓವರ್ ಅಂದರೆ ಇದೇನೆ. ಇದು ನೋಡಿ, ಇದು ಯೂರಿನರಿ ಬ್ಲ್ಯಾಡರ್. ಯೂರಿನರಿ ಬ್ಲ್ಯಾಡರ್ ಮೇಲ್ಗಡೆಯಿಂದ ಲೂಪ್ಸ್ ಓವರ್ ಅಂತಂದರೆ ಅದ್ರ ಮೇಲಿಂದ ಬರ್ತಾ ಇದೆ ಅಂತ ಅರ್ಥ. ಅದ್ರ ಮೇಲಿಂದ ಬಂದು ಎಲ್ಲಿ ಕನೆಕ್ಟ್ ಆಗ್ತಾ ಇದೆ, ಇಲ್ಲಿ ಎಜಾಕ್ಯುಲೇಟರಿ ಡಕ್ಟ್ ಇದೆ. ಎಜಾಕ್ಯುಲೇಟರಿ ಡಕ್ಟ್ ಈ ಪೋರ್ಷನ್ ನೋಡಿ, ಈ ಪೋರ್ಷನಲ್ಲಿ ಈ ವ್ಯಾಸ್ ಡಿಫರೆನ್ಸ್ ಕೂಡ ಬಂದು ಜಾಯ್ನ್ ಆಗ್ತಿದೆ. ಹಾಗೆ ಬೇರೆ ಸೆಮಿನಲ್ ವೆಸಿಕಲ್ ಆಗಲಿ, ಇನ್ನೊಂದು ಬೇರೆ ಎಲ್ಲ ಗ್ಲ್ಯಾಂಡ್ಗಳಾಗಲಿ ಎಲ್ಲ ಬಂದು ಇಲ್ಲೇ ಜಾಯ್ನ್ ಆಗ್ತಾ ಇದೆ. So this is called ejaculatory duct. ಈ ಎಜಾಕ್ಯುಲೇಟರಿ ಡಕ್ಟ್ಗೆ ಏನೇನೆಲ್ಲ ಬಂದು ಜಾಯ್ನ್ ಆಯಿತು, ಒಂದು ವ್ಯಾಸ್ ಡಿಫರೆನ್ಸ್ ಬಂದು ಜಾಯ್ನ್ ಆಯಿತು, ಹಾಗೆ ಎಲ್ಲ ಗ್ಲ್ಯಾಂಡ್ಗಳು ಕೂಡ ಅದರ ಸೆಕ್ರೇಷನ್ನ ಇಲ್ಲಿಗೆ ಸೆಕ್ರೇಟ್ ಮಾಡ್ತಾ ಇದೆ. ಸೊ ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ ವ್ಯಾಸ್ ಡಿಫರೆನ್ಸ್ ಹೇಗೆ ಮೂವ್ ಆಗ್ತಿದೆ ಅಂತ. It passes from the inguinal canal and loops over the urinary bladder. ಈಗ ಕ್ಲಾರಿಟಿ ಸಿಕ್ಕಿದೆ ನಿಮಗೆ ಹೇಗೆ ಇದು ವ್ಯಾಸ್ ಡಿಫರೆನ್ಸ್ ಮೂವ್ ಆಗ್ತಿದೆ ಅಂತ. Enters into the abdominal cavity through canal which is called inguinal canal, which is 45 centimeter long, loops over urinary bladder, joins seminal vesicle duct and called ejaculatory duct. So ಬೇರೆ ಎಲ್ಲ ಏನಿದೆ ಡಕ್ಟ್ಸ್ಗಳು, ಗ್ಲ್ಯಾಂಡ್ಸ್ಗಳು, ಅದರದ್ದು ಎಕ್ಸಕ್ರಿಷನ್ ಕೂಡ ಬಂದು ಈ ಎಜಾಕ್ಯುಲೇಟರಿ ಡಕ್ಟ್ಗೆ ಬಂದು ಕನೆಕ್ಟ್ ಆಗುತ್ತೆ.
ಈಗ ಎಜಾಕ್ಯುಲೇಟರಿ ಡಕ್ಟ್ನ ಆಲ್ರೆಡಿ ನೀವು ನೋಡಿದ್ದೀರಾ. ಅದೊಂದು place where vas deferens as well as seminal vesicle ಎರಡೂ ಕೂಡ ಅದು ಬಂದು ಜಾಯ್ನ್ ಆಗುವಂಥ ಒಂದು ಕಾಮನ್ ಪ್ಲೇಸ್ ಅಂತ ಹೇಳ್ಬೋದು. So it's a common place where vas deferens as well as seminal vesicles will join together. Continues to form urethra. ಅದು ಕಂಟಿನ್ಯೂ ಆಗಿ ಯುರೇತ್ರ ತನಕ ಬರುತ್ತೆ. ಇದನ್ನು ಈಗ ನಾನು ವಿತ್ ಪಿಕ್ಚರೇ ನಿಮಗೆ ತೋರಿಸೋದಕ್ಕಾಗುತ್ತೆ ಹೇಗೆ ಕಂಟಿನ್ಯೂ ಆಯಿತು ಯುರೇತ್ರಾಗೆ ಅಂತ. ಸೊ ಇಲ್ಲಿ ಅಲ್ವಾ ಎಜಾಕ್ಯುಲೇಟರಿ ಡಕ್ಟ್, ಈ ಎಜಾಕ್ಯುಲೇಟರಿ ಡಕ್ಟಿಂದ ನೆಕ್ಸ್ಟ್ ಫರ್ದರ್ ಇದೊಂದು ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಪಾಸ್ ಆಗ್ತಿದೆಯಾ? ಸೊ ಈ yellow colour tubular structure is nothing but urethra. So ಇದೇ ಯುರೇತ್ರ. ಯುರೇತ್ರ ಏನಿದೆ, ಈ ಕಂಟಿನ್ಯೂ ಆಗಿರುವಂಥ ಯೆಲ್ಲೋ ಕಲರ್ ಲೈನ್ ಇದೆಯಲ್ಲ, ರಿಮೂವ್ ಮಾಡ್ತೀನಿ ನೋಡಿ. ಯೆಲ್ಲೋ ಕಲರ್ ಲೈನ್ ಏನಿದೆ ಪಾಸ್ ಆಗ್ತಿದೆಯಲ್ಲ, ಅದು ಯುರೇತ್ರ. ಯುರೇತ್ರಾಯಿಂದ ಯೂರಿನ್ ಕೂಡ ಪಾಸ್ ಆಗುತ್ತೆ. ಹಾಗೆ ಈ ಸ್ಪರ್ಮ್ಸ್ ಅಲಾಂಗ್ ವಿತ್ ಸೆಮೆನ್ ಇದನ್ನ ಎಜಾಕ್ಯುಲೇಟ್ ಮಾಡೋದಕ್ಕೂ ಕೂಡ ಸೇಮ್ ಪ್ಯಾಸೇಜ್. ಓಕೆ, ಎರಡಕ್ಕೂ ಕಾಮನ್ ಪ್ಯಾಸೇಜ್ ಇರೋದ್ರಿಂದ ಮೇಲ್ಸಲ್ಲಿ ಯೂರಿನ್ ಪಾಸ್ ಮಾಡೋದಕ್ಕಾಗಲಿ ಅಥವಾ ಈ ಸೆಮೆನ್ನ ಅವರು ರಿಲೀಸ್ ಮಾಡೋದಕ್ಕಾಗಲಿ ಕಾಮನ್ ಡಕ್ಟ್ ಇದೆ, ಅದು ಯುರೇತ್ರ. ಸೊ ಯುರೇತ್ರ ಕೂಡ ನಾವು ಒಂದು ಡಕ್ಟ್ ಅಂತ ಕನ್ಸಿಡರ್ ಮಾಡ್ಬೋದು. ಬಟ್ ಇಲ್ಲಿ ನಿಮಗೆ ಸಿಲೆಬಸ್ಸಲ್ಲಿ 4 ಮೇಜರ್ ಆಗಿ ಕನ್ಸಿಡರ್ ಮಾಡಿದ್ದಾರೆ. ಆ ನಾಲ್ಕನ್ನ ನಾವೀಗ ಕವರ್ ಮಾಡಾಗಿದೆ. ನೆಕ್ಸ್ಟ್ ಯುರೇತ್ರನ ಕಂಟಿನ್ಯೂ ಮಾಡೋಣ ನಾವು. Urethra we can consider it as a duct, but still ಅದರದ್ದು ಕಂಟಿನ್ಯೂಟಿನ ನಾವು ಈಗ ನೋಡ್ತಾ ಹೋಗೋಣ. Passage of urine as well as semen at different time. So it is a common passage. ಯಾವುದು? Urethra is a common passage for the urine as well as semen release. Okay, but ಎರಡು ಅಟ್ ಅ ಟೈಮ್ ಆಗಲ್ಲ, ಡಿಫ್ರೆಂಟ್ ಟೈಮಿಂಗಲ್ಲಿ ಆಗುತ್ತೆ. Semen comes out only at the time of arousal. It means ಯಾವಾಗ ಒಂದು ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿರುತ್ತಲ್ಲ ಆ ಟೈಮಲ್ಲಿ ಮಾತ್ರ ಸೆಮೆನ್ ರಿಲೀಸ್ ಆಗೋದು. ಬೇರೆ ಟೈಮಲ್ಲಿ ಬ್ಲ್ಯಾಡರ್ ಫಿಲ್ ಆದಾಗ ಅದರಿಂದ ಯೂರಿನ್ ಪಾಸ್ ಆಗಿರುತ್ತೆ. ಸೆಕ್ಷುವಲ್ ಇಂಟರ್ಕೋರ್ಸ್ ಟೈಮಲ್ಲಿ ಈ ಸೆಮೆನ್ ರಿಲೀಸ್ ಆಗುತ್ತೆ. But same passage for both. So ಇಷ್ಟು ಏನು ನೋಡಿದ್ರಿ ಈಗ, ಇದೆಲ್ಲ ಡಕ್ಟ್ಸ್. Okay, accessory ducts. ಇವಾಗ ಆಕ್ಸೆಸರಿ ಗ್ಲ್ಯಾಂಡ್ಸ್ ಯಾವುದೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮಲ್ಲಿ 3 ಗ್ಲ್ಯಾಂಡ್ಸ್ ಇಂಪಾರ್ಟೆಂಟ್ ಆಗಿದೆ. ಯಾವ್ಯಾವುದೆಲ್ಲ ಅಂದರೆ ಸೆಮಿನಲ್ ವೆಸಿಕಲ್, ಪ್ರೋಸ್ಟೇಟ್ ಗ್ಲ್ಯಾಂಡ್ ಮತ್ತು ಬಲ್ಬೋಯುರೆಥ್ರಲ್ ಗ್ಲ್ಯಾಂಡ್. ಸೊ ಈ ಮೂರು ಗ್ಲ್ಯಾಂಡ್ಗಳನ್ನ ನಾವೀಗ ಸ್ಟಡಿ ಮಾಡಬೇಕಾಗುತ್ತೆ. ಈ ಗ್ಲ್ಯಾಂಡ್ಗಳಲ್ಲಿ ಸೆಮಿನಲ್ ವೆಸಿಕಲ್ ಏನಿದೆಯಲ್ಲ ಇದು ಪೇರಲ್ ಇರುತ್ತೆ ನೋಡಿ. ಇದೊಂದು ಇದೆಯಾ, ಈ ಕಡೆ ಒಂದು ಸೈಡ್ ಇದೆ ಮತ್ತು ಇಲ್ಲೊಂದಿದೆ. ಸೊ ಎರಡಿದ್ದರೆ ಅದು ಪೇರ್ ಅಂತ ಹೇಳ್ತೀವಿ. So pair of seminal vesicle ನಾವು ನೋಡ್ಬೋದು. ಆದರೆ ಪ್ರಾಸ್ಟೇಟ್ ಗ್ಲ್ಯಾಂಡ್ ಇದೆಯಲ್ಲ, ಪ್ರಾಸ್ಟೇಟ್ ಗ್ಲ್ಯಾಂಡ್ ಒಂದೇ ಒಂದಿರೋದು. ಸೊ ನಿಮ್ಗೆ ಇಲ್ಲಿ ಕಟ್ಟಾಗಿರೋದ್ರಿಂದ ಎರಡು ಥರ ಕಾಣ್ಬೋದು, ಬಟ್ ಇದು ಒಂದೇ ಒಂದು ಪ್ರೋಸ್ಟೇಟ್ ಗ್ಲ್ಯಾಂಡ್ ಒಂದೇ ಒಂದಿದೆ. ಹಾಗೆ ಕಾರ್ಪಸ್ ಗ್ಲ್ಯಾಂಡ್ ಏನಿದೆ ಅದು ಕೂಡ ಪೇರಲ್ಲಿದೆ. ಕಾರ್ಪಸ್ ಗ್ಲ್ಯಾಂಡ್ ವೆರಿ ಒಂದು ಸ್ಮಾಲ್ ಪಿ ಶೇಪ್ ಅಥವಾ ಪಿ ಸೈಜಲ್ಲಿರುವಂಥ ಒಂದು ಗ್ಲ್ಯಾಂಡ್, ಅಕ್ಕಪಕ್ಕ ಎರಡು ಕಾಣ್ತಾ ಇದೆ ನಿಮಗೆ. ಸೊ ಇದು ಕೂಡ ಪೇರಲ್ಲಿದೆ. ಯಾವುದು ಪೇರಲ್ಲಿಲ್ಲ? ಪ್ರೋಸ್ಟೇಟ್ ಗ್ಲ್ಯಾಂಡ್ ಮಾತ್ರ ಪೇರಲ್ಲಿಲ್ಲ. ಸೊ ಈಗ ನಾವು ಒನ್ ಬೈ ಒನ್ ಅದನ್ನು ಡೀಟೇಲ್ ಆಗಿ ಸ್ಟಡಿ ಮಾಡ್ತಾ ಹೋಗೋಣ. ಸೊ ಫಸ್ಟ್ ಏನಿದೆ, seminal vesicle, it is located behind urinary bladder. ಅದರದ್ದು ಲೊಕೇಶನ್ಗಳನ್ನು ಕೂಡ ನೋಡಬೇಕೀಗ. ಇದು ಯೂರಿನರಿ ಬ್ಲ್ಯಾಡರ್, ನಿಮ್ಗೆ ಇಲ್ಲಿ ಏನು ಕಾಣ್ತಾ ಇದೆ ದೊಡ್ಡದಾಗಿ ಈ ರೆಡ್ಡಿಶ್ ಕಲರ್, ಅದು ಯೂರಿನರಿ ಬ್ಲ್ಯಾಡರ್. ಆ ಬ್ಲ್ಯಾಡರ್ ಹಿಂದೆ ನಿಮಗೆ ಸೆಮಿನಲ್ ವೆಸಿಕಲ್ ಪೇರಲ್ಲಿ ಲೊಕೇಟ್ ಆಗಿರೋದು ಕಾಣಿಸ್ತದೆ. Behind the urinary bladder ಅಂತ ಬರಿಬೇಕಾಗುತ್ತೆ ಲೊಕೇಶನ್ ಏನಾದರೂ ಕೇಳಿದ್ರೆ. ಏನಿದ್ರದ್ದು function? It secrete seminal fluid. Seminal vesicle ಅಲ್ಲೇ ಹೆಸರಲ್ಲೇ ಇದೆ. ಸೊ ಒಂದು ಫ್ಲೂಯಿಡ್ನ ಅದು ರಿಲೀಸ್ ಮಾಡ್ತಾ ಇದೆ. ಆ ಫ್ಲೂಯಿಡ್ ಹೆಸರೇನು? Seminal fluid. So ಆ ಫ್ಲೂಯಿಡಲ್ಲಿ ಏನಿರುತ್ತೆ ಅಂದರೆ ಫ್ರಕ್ಟೋಸ್ ಇರುತ್ತೆ, ಸಿಟ್ರಿಕ್ ಆ್ಯಸಿಡ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಪ್ರೋಸ್ಟಾಗ್ಲ್ಯಾಂಡಿನ್ ಇರುತ್ತೆ, ಫೈಬ್ರಿನೋಜನ್ ಇರುತ್ತೆ. ಸೊ ಇದೆಲ್ಲ ಇದರಲ್ಲಿ ಇರುತ್ತೆ. ಸೊ ಈ ಥರ ಎಲ್ಲ ಇರುವಂಥ ಒಂದು ಕಂಟೆಂಟ್, ಕೆಮಿಕಲ್ಸ್ ಎಲ್ಲ ಇರುವಂಥ ಒಂದು ಫ್ಲೂಯಿಡ್ ಏನಿದೆ ಅದನ್ನು ನಾವು ಸೆಮಿನಲ್ ಫ್ಲೂಯಿಡ್ ಅಂತ ಹೇಳ್ತೀವಿ. It contributes 55% of semen. Semen 100% ನಾವು ನೋಡಿದಾಗ ಅದರಲ್ಲಿ ಏನೇನೆಲ್ಲ ಇರುತ್ತೆ ಅಂದರೆ ಈ ಫ್ಲೂಯಿಡ್ಸ್ ಎಲ್ಲ ಸೇರಿಕೊಂಡು ಅದು ಸೆಮೆನ್ ಆಗೋದು. ಸೊ ಈ 55% ಏನಿದೆ ಈ ಸೆಮಿನಲ್ ಫ್ಲೂಯಿಡೇ ಇದೆ. ನೆಕ್ಸ್ಟ್ ಪ್ರಾಸ್ಟೇಟ್ ಗ್ಲ್ಯಾಂಡ್ನ ನೋಡೋಣ. ಪ್ರಾಸ್ಟೇಟ್ ಗ್ಲ್ಯಾಂಡ್ ಸಿಂಗಲ್ ಗ್ಲ್ಯಾಂಡ್ ಅಲ್ವಾ, located below the urinary bladder. ನೋಡಿ, ಇದು ಯೂರಿನರಿ ಬ್ಲ್ಯಾಡರ್ ಇಲ್ವಾ? ಸೊ ಈ ಯೂರಿನರಿ ಬ್ಲ್ಯಾಡರಿಂದ ಕೆಳಗಡೆನೇ ಇದೆ. ಇನ್ನೊಂದ್ಸಲ ಈಗ ನಿಮ್ಗೆ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ, ಇದೆ ಅಲ್ವಾ ಪ್ರೋಸ್ಟೇಟ್ ಗ್ಲ್ಯಾಂಡ್, ಯೂರಿನರಿ ಬ್ಲ್ಯಾಡರ್ದು ಕೆಳಗಡೆ ಇದು ಲೊಕೇಟ್ ಆಗಿದೆ. Surrounds ejaculatory duct at the base of urethra. So urethra ಯಾವುದು? ಇದು ಈಗ ಕಾಣಿಸ್ತಿದೆಯಲ್ಲ ಈ ಕನೆಕ್ಷನ್, ಇದೇ ಯುರೇತ್ರ. ಈ ಯುರೇತ್ರಾಗೆ ಅದು ಸರೌಂಡಿಂಗ್ ಆಗಿದೆ, ಒಂಥರ ಸುತ್ತಕೊಂಡಿದೆ. ಸೊ ಯುರೇತ್ರ ಸುತ್ತ ಇದು ಒಂದು ಕವರಿಂಗ್ ಥರ. ಒಂದು ಈಗ ನೀವು ಒಂದು ಪೈಪ್ ಅಂದ್ಕೊಳ್ಳಿ, ಆ ಪೈಪ್ನ ನೀವು ಬಾಲ್ ಮಧ್ಯದಲ್ಲಿ ಹಾಕಿದ್ರೆ ಹೇಗಿರುತ್ತೆ? ಸೊ ಈ ಬಾಲ್ ಲೈಕ್ ಸ್ಟ್ರಕ್ಚರ್ ಏನಿದೆ ಅದೇ ಪ್ರೋಸ್ಟೇಟ್ ಗ್ಲ್ಯಾಂಡ್. ಮಧ್ಯದಲ್ಲಿರುವಂಥ ಪೈಪ್ ಏನು? ಅದು ಯುರೇತ್ರ. ಸೊ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಬಾಲ್ ಮಧ್ಯ ನಾವು ಪೈಪ್ ಏನಾದರೂ ಅಟ್ಯಾಚ್ ಮಾಡಿದರೆ ಹೇಗಿರುತ್ತೆ ಹಾಗೆ ಇದು ಪ್ರೋಸ್ಟೇಟ್ ಗ್ಲ್ಯಾಂಡ್ ಯುರೇತ್ರ ಸುತ್ತ ಇದು ಒಂಥರ ಕವರ್ ಥರ ಆಗಿದೆ. Produces slightly alkaline fluid. ಇದ್ರದ್ದು ಫಂಕ್ಷನ್ ಏನು ಅಂತಂದರೆ ಆಲ್ಕಲೈನ್ ಫ್ಲೂಯಿಡ್ನ ಪ್ರೊಡ್ಯೂಸ್ ಮಾಡ್ತಾ ಇದೆ. ಅರೌಂಡ್ pH ಏನಿದೆ 7.3 ಅಷ್ಟಿರುವಂಥ ಒಂದು pH ಇರುವಂಥ ಒಂದು ಆಲ್ಕಲೈನ್ ಫ್ಲೂಯಿಡ್ನ ಇದು ರಿಲೀಸ್ ಮಾಡ್ತಾ ಇದೆ. It contributes 40% of semen. ಅದು ಪ್ರೀವಿಯಸ್ಲಿ ಸೆಮಿನಲ್ ವೆಸಿಕಲ್ಸ್ ಎಷ್ಟು, ಸಾರಿ ಸೆಮಿನಲ್ ಫ್ಲೂಯಿಡ್ ಎಷ್ಟಿತ್ತು? 55% ಇತ್ತು. ಇದು ಆಲ್ಮೋಸ್ಟ್ 40% ಸೆಮೆನ್ಗೆ ಇದು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. It helps in motility, longer survival and better protection. Okay, better protection of DNA. So ಇದು ಮೊಟಿಲಿಟಿಗೆ ಹೆಲ್ಪ್ ಮಾಡ್ತಾ ಇದೆ, ಹಾಗೆ ಲಾಂಗರ್ ಸರ್ವೈವಲ್, ಸ್ವಲ್ಪ ಹೆಚ್ಚು ಕಾಲ ಈ ಸ್ಪರ್ಮ್ ಏನಿದೆ ಅದು ಉಳ್ಕೊಂಡು ಅಂದರೆ ಅದು ಬದುಕಿರೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಹಾಗೆ protection of the DNA, ಆ ಸ್ಪರ್ಮ್ ಒಳಗಡೆ ಏನಿರುತ್ತೆ, ಕ್ರೋಮೋಸೋಮ್ಸ್ ಇದೆ ಅಲ್ವಾ, ಕ್ರೋಮೋಸೋಮ್ನ ಪ್ರೊಟೆಕ್ಟ್ ಮಾಡುವಂಥ ಕೆಲಸ ಕೂಡ ಇದು ಮಾಡ್ತಾ ಇದೆ. ಹಾಗೆ ಆಲ್ಕಲೈನ್ ಫ್ಲೂಯಿಡ್ ಏನಕ್ಕೆ ಆಲ್ಕಲೈನ್ ಬೇಕು ಇಲ್ಲಿ ಅಂತಂದರೆ ಫೀಮೇಲ್ ವೆಜನ ಏನಿದೆ ಅದು ಅಸಿಡಿಕ್ ಕಂಡೀಷನ್ ಇರುತ್ತೆ. ಸೊ ಹಾಗಾಗಿ ಸ್ಪರ್ಮ್ ಎಂಟರ್ ಆದಾಗ ಅಸಿಡಿಕ್ ಕಂಡೀಷನ್ನ ಟಾಲ್ರೇಟ್ ಮಾಡ್ಕೊಳ್ಳೋದಕ್ಕೆ ಈ ಆಲ್ಕಲೈನ್ ಫ್ಲೂಯಿಡ್ ಬೇಕಾಗುತ್ತೆ. ಸೊ ಆಲ್ಕಲೈನ್ ಫ್ಲೂಯಿಡ್ ಆಗ ನ್ಯೂಟ್ರಲೈಸ್ ಮಾಡುತ್ತೆ. ಸೊ ಈ ವೆಜೆನಾದಲ್ಲಿರುವಂಥ ಅಸಿಡಿಕ್ ಕಂಡೀಷನ್ನ ನ್ಯೂಟ್ರಲೈಸ್ ಮಾಡಿ ಸೆಮೆನ್ ಅದರಿಂದ ಏನು ಎಫೆಕ್ಟ್ ಆಗದೆ, ಅಥವಾ ಸಾರಿ ಸ್ಪರ್ಮ್ ಏನು ಎಫೆಕ್ಟ್ ಆಗದೆ ವೆಜೆನಾ ಮೂಲಕ ಅದು ಹೋಗೋದಕ್ಕೆ ಈ ಫ್ಲೂಯಿಡ್ಗಳೆಲ್ಲ ಏನಿದೆ ಇದು ಹೆಲ್ಪ್ ಮಾಡ್ತಾ ಇದೆ. Next Cowper's gland. Cowper's gland ಅಥವಾ ಬಲ್ಬೋ ಯುರೇತ್ರಲ್ ಗ್ಲ್ಯಾಂಡ್ನ ನೋಡೋಣ.
ಬಲ್ಬೋಯುರೆಥ್ರಲ್ ಗ್ಲ್ಯಾಂಡ್ ಎರಡಕ್ಕೂ ಕಂಪೇರ್ ಮಾಡಿದ್ರೆ, ಇನ್ನೆರಡು ಗ್ಲ್ಯಾಂಡ್ಗೆ ಕಂಪೇರ್ ಮಾಡಿದ್ರೆ ವೆರಿ ಸ್ಮಾಲ್ ಸ್ಟ್ರಕ್ಚರ್. ನೋಡಿ ಎಷ್ಟು ಸ್ಮಾಲ್ ಇದೆ, ಒಂದು ಪೀ ಸೈಜ್ ಅಷ್ಟೇ ಇರೋದು ಇದು. ಒಂದು ಬಟಾಣಿ ಕಾಳು ಏನು ಹೇಳ್ತೀವಿ ಅಷ್ಟು ಚಿಕ್ಕದಾಗಿರುತ್ತೆ. ಸೊ ಇದನ್ನು ಕಾಪರ್ಸ್ ಗ್ಲ್ಯಾಂಡ್ ಅಥವಾ ಬಲ್ಬೋಯುರೆಥ್ರಲ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಸೊ ಸೈಜ್ ತುಂಬ ಚಿಕ್ಕದಾಗಿರೋದ್ರಿಂದ ಇದ್ರ ಕಾಂಟ್ರಿಬ್ಯೂಷನ್ ಕೂಡ just 5% of the semen ಅಷ್ಟೇ ಇದು ಕಾಂಟ್ರಿಬ್ಯೂಟ್ ಮಾಡೋದು. It lies below the prostate gland. So prostate gland ಏನಿದೆಯಲ್ಲ ಅದ್ರ ಕೆಳಗಡೆನೇ, just below that it is located ಅಲ್ವಾ, ಕಾಣಿಸ್ತಾ ಇದೆ ಪಿಕ್ಚರಲ್ಲೇ ಕಾಣ್ತಾ ಇದೆ, ಅದ್ರ ಕೆಳಗಡೆನೇ ಇದೆ. ಸೈಜ್ ಆಫ್ ಪಿ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Either side of the urethra, urethra ಆಚೆ ಈಚೆ ಎರಡು ಕಡೆ ಅದು ಲೊಕೇಟ್ ಆಗಿದೆ. Secretes mucus like substance to lubricate the vagina. So ಇದು ಒಂದು ಫ್ಲೂಯಿಡ್ನ ರಿಲೀಸ್ ಮಾಡ್ತಾ ಇದೆ. ಇದು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಲೂಬ್ರಿಕೇಷನ್ಗೆ. ಲೂಬ್ರಿಕೇಷನ್ ಇನ್ the sense, ಈಗ ನೀವು ಮಷಿನ್ ಹಳೇದಾಗ್ಬಿಟ್ಟಿದ್ರೆ ಅದಕ್ಕೆ ಆಯಿಲ್ ಹಾಕ್ತೀರಾ ಅಲ್ವಾ, ಏನಕ್ಕೆ ಹಾಕ್ತೀರಾ? ಈಸಿಯಾಗಿ ಅದು ಮೂವ್ ಆಗಲಿ ಮಷಿನ್ ಅಂತ. ಹಾಗೆಯೇ ಇಲ್ಲಿ ಲೂಬ್ರಿಕೇಷನ್, ಇದು ಕೂಡ ಲೂಬ್ರಿಕೇಷನ್ನ ಹೆಲ್ಪ್ ಮಾಡ್ತಾ ಇದೆ. ಅಂದರೆ ವೆಜೈನಾದಲ್ಲಿ ಫ್ರಿಕ್ಷನ್ ಆಗಿ ಸ್ಪರ್ಮ್ಗಳು ನೀಟಾಗಿ ಮೂವ್ ಆಗದೇ ಇದ್ದರೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತಲ್ವಾ. ಸೊ ಹಾಗಾಗಿ ಈ ಬಲ್ಬೋಯುರೆಥ್ರಲ್ ಗ್ಲ್ಯಾಂಡ್ ಪ್ರೊಡ್ಯೂಸ್ ಮಾಡೋಂಥ ಮ್ಯೂಕಸ್ ಏನಿದೆ ಅದು ಆ ಫ್ರಿಕ್ಷನ್ನ ಕಡಿಮೆ ಮಾಡಿ ಈಸಿಯಾಗಿ ಸ್ಪರ್ಮ್ ಎಲ್ಲ ಫ್ಲೋ ಆಗೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಸೊ ಈ ಮೂರು ಗ್ಲ್ಯಾಂಡ್ಗಳದ್ದು ಲೊಕೇಶನ್ ಹಾಗೆ ಅದರದ್ದು ಫಂಕ್ಷನ್ ಹಾಗೆ ಅದರಲ್ಲಿ ಅದ್ರ ಕಂಟೆಂಟ್ ಎಲ್ಲ ಇನ್ಕ್ಲೂಡ್ ಮಾಡಿದರೆ ನೋಡಿ ಇಲ್ಲಿರುವಂಥ ಕಂಟೆಂಟ್ ಏನಿದೆ ಸೆಮಿನಲ್ ಫ್ಲೂಯಿಡ್ ಕಂಟೆಂಟ್ ನೆನ್ಪಿಟ್ಕೊಳ್ಳಿ, ಹಾಗೆ pH ಎಷ್ಟು ಆಲ್ಕಲೈನ್ ಫ್ಲೂಯಿಡ್ದು ಅಂತ ನೆನ್ಪಿಟ್ಕೊಳ್ಳಿ. ಇಷ್ಟು ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಇದರ ಬೇಸ್ ಮೇಲೆ ಕ್ವಶನ್ಸ್ ಬರುತ್ತೆ. ಸೊ ನೀವು ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಸೊ ಎಲ್ಲ ಈಗ ಗ್ಲ್ಯಾಂಡ್ಸ್ ಆಯಿತು, ಡಕ್ಟ್ಸ್ ಆಯಿತು. ನೆಕ್ಸ್ಟ್ ಈಗ ನಾವೇನು ನೋಡೋಣ ಅಂದರೆ ಯುರೇತ್ರ ಬಗ್ಗೆ ನೋಡೋಣ. ಯುರೇತ್ರನ ನಾವು ಇಲ್ಲೆಲ್ಲೂ ಯಾವುದೋ ಒಂದು ಪಾರ್ಟ್ ಆಗಿ ಎಕ್ಸ್ಟರ್ನಲ್ ಜೆನೆಟಾಲಿಯಾ ಆಗಲಿ ಇನ್ನೊಂದಾಗಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಬಟ್ ಸ್ಟಿಲ್ ಇದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು, ಯಾಕೆಂದರೆ ಕಂಟಿನ್ಯೂಟಿ ಸಿಗೋದೆ ಎಲ್ಲ ಫ್ಲೂಯಿಡ್ಗಳು ಬಂದು ಇಲ್ಲಿ ಯುರೇತ್ರಾಗೆ ಸೇರೋದು. So urethra is a common passage to receive urine as well as semen ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಇದ್ರ ಬಗ್ಗೆ ಕೂಡ ಗೊತ್ತಿರಬೇಕು. It's a part of the male reproductive system. So originates from urinary bladder, urinary ಬ್ಲ್ಯಾಡರಿಂದ originate ಆಗ್ತಾ ಇದೆ. Urethra extends through the penis and ends into the opening called urinogenital orifice. So ಇದು ಎಲ್ಲಿ ಸ್ಟಾರ್ಟ್ ಆಗ್ತಾ ಇದೆ? ಯೂರಿನರಿ ಬ್ಲ್ಯಾಡರಿಂದ ಸ್ಟಾರ್ಟ್ ಆಗುತ್ತೆ, extend through the penis. Penis is nothing but ಈ ಎಲಾಂಗೇಟೆಡ್ ಸ್ಟ್ರಕ್ಚರ್. ಈಗ ಯುರೇತ್ರ ಕಂಟಿನ್ಯೂ ಆದರೆ ಇದ್ರ ಸುತ್ತ ಒಂದು ಮಸ್ಕ್ಯುಲರ್ ಆರ್ಗನ್ ಇದೆಯಲ್ಲ, ಈ ಮಸ್ಕ್ಯುಲರ್ ಆರ್ಗನೇ ಪೆನಿಸ್. ಇದು ನೀವು ಆಲ್ರೆಡಿ ನೋಡಿದ್ದೀರಾ. ಪ್ರೀವಿಯಸ್ಲಿ ನಾನು ಎಕ್ಸ್ಪ್ಲೇನ್ ಮಾಡುವಾಗ ಎಕ್ಸ್ಟರ್ನಲ್ ಜೆನೆಟಲಿ ಬಗ್ಗೆ ಹೇಳುವಾಗ penis is one of the external genitalia ಅಂತ ಹೇಳಿದ್ದೆ. So hope you remember that. So ಇದು ಕಂಟಿನ್ಯೂ ಆಗಿ ಓಪನ್ ಆಗುವಾಗ ಯುರೇತ್ರಲ್ ಆರಿಫಿಸ್ ಇಲ್ಲಿ ಓಪನ್ ಆಗ್ತಾ ಇದೆ. ಸೊ ಈ ಓಪನಿಂಗ್ನ ಯುರೇತ್ರಲ್ ಆರಿಫಿಸ್ ಅಂತ ಹೇಳ್ತೀವಿ. So common passage for both semen as well as urine. So ಇಷ್ಟು ಆಲ್ರೆಡಿ ನಾವು ಕಲ್ತಿದ್ದೀವಿ. It's a channel that carries semen through penis during sexual intercourse. So ಇಲ್ಲಿ ಈ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗುವಾಗ ಸೆಮೆನ್ ಬರೋದಕ್ಕೆ ಚಾನಲ್ ಇದೆಯಲ್ಲ, ಆ ಚಾನಲೇ ಯುರೇತ್ರ.
Other times carries urine. So ಬೇರೆ ಟೈಮಲ್ಲಿ, ಆ ಟೈಮಲ್ಲಿ ಅಲ್ಲದೆ, ಸೆಕ್ಷುವಲ್ ಇಂಟರ್ಕೋರ್ಸ್ ಅಲ್ಲದೆ ಇರುವಾಗ ಇದೇನು ಏನನ್ನ ಕ್ಯಾರಿ ಮಾಡುತ್ತೆ? ಯೂರಿನ್ನ ಕ್ಯಾರಿ ಮಾಡುತ್ತೆ. ಯೂರಿನರಿ ಬ್ಲ್ಯಾಡರಿಂದ ಬರುವಂಥ ಯೂರಿನ್ ಏನಿದೆ ಅದು ಹೊರಗಡೆ ಹೋಗೋ ಥರ ಇದು ಹೆಲ್ಪ್ ಮಾಡುತ್ತೆ. External opening of the urethra to outside, it is called urethral meatus. So opening ಏನಿದೆಯಲ್ಲ, ಅಲ್ಟಿಮೇಟ್ ಓಪನಿಂಗ್, ಅದನ್ನು ಯುರೇತ್ರಲ್ ಮೀಟಸ್ ಅಂತ ಕೂಡ ನಾವು ಕರಿತೀವಿ. ಸೆಮಿನಲ್ ಪ್ಲಾಸ್ಮಾದಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋಣ ಈಗ. ಸೊ ಇದೆಲ್ಲ just it's included under the topic itself, but ಇದಕ್ಕೇನು ಹೆಡ್ಡಿಂಗ್ ಅಂತ ಏನಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಹೀಗೆ ಕವರ್ ಮಾಡ್ತಾ ಇದ್ದೀನಿ. It is a collective secretion of three accessory glands. ಮೂರು ಆಕ್ಸೆಸರಿ ಗ್ಲ್ಯಾಂಡ್ಸ್ ನೀವು ಆಲ್ರೆಡಿ ನೋಡಿದ್ದೀರಲ್ಲ. ಎಲ್ಲ ಆಕ್ಸೆಸರಿ ಗ್ಲ್ಯಾಂಡ್ಸ್ದು ಫ್ಲೂಯಿಡ್ಗಳಿದೆ ಅಥವಾ ಸೆಕ್ರಿಷನ್ಸ್ ಏನಿದೆ ಎಲ್ಲ ಸೇರಿಕೊಂಡು ಆಗುವಂಥ ಒಂದು ಫ್ಲೂಯಿಡ್ ಇದೆಯಲ್ಲ, ಅದೇನೇ ಸೆಮಿನಲ್ ಪ್ಲಾಸ್ಮಾ. ಸೊ ಎಲ್ಲ ಸೆಕ್ರಿಷನ್ಸ್ದು ಇದರಲ್ಲಿ ಇರುತ್ತೆ. It is rich in fructose, calcium and enzymes. So ಎಲ್ಲಿತ್ತು fructose? Seminal ಫ್ಲೂಯಿಡಿಂದ fructose ಬಂದಿದೆ. ಕ್ಯಾಲ್ಶಿಯಂ ಕೂಡ ಸೆಮಿನಲ್ ಫ್ಲೂಯಿಡಿಂದ ಬಂದಿದೆ. ಹಾಗೆ ಬೇರೆ ಎರಡೂ ಆಲ್ಕಲೈನ್ ಮತ್ತು ಲೂಬ್ರಿಕೇಷನ್ಗೆ ಹೆಲ್ಪ್ ಮಾಡ್ತಾರೆ. ಮ್ಯೂಕಸ್ ಇದೆ ಯಾವುದರಲ್ಲಿ? ಬಲ್ಬೋಯುರೆಥ್ರಲ್ ಗ್ಲ್ಯಾಂಡ್ ಮ್ಯೂಕಸ್ನ ರಿಲೀಸ್ ಮಾಡ್ತಾ ಇರೋದು. ಸೊ ಓವ್ರಾಲ್ ನಾವು ನೋಡೋದಾದರೆ ಇದರಲ್ಲಿ ಏನಿರುತ್ತೆ? ಫ್ರಕ್ಟೋಸ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಹಾಗೆ ಎನ್ಸೈಮ್ಸ್ಗಳು ಇರುತ್ತೆ. ಸೆಮೆನ್ ಅಂದರೆ ಏನು ಅಂತ ಈಗ ನೋಡೋಣ. Semen is nothing but seminal plasma plus sperm. So plasma ಅಂದರೆ it is just a liquid. ಅದರಲ್ಲಿ ಸ್ಪರ್ಮ್ ಆ್ಯಡ್ ಆದಾಗ ನಾವು ಅದನ್ನು ಸೆಮೆನ್ ಅಂತ ಕರಿತೀವಿ. Okay, so just if it is a liquid, it is called seminal plasma. If it is sperm is added to that, it is called semen. So ಯಾವಾಗ ಒಂದು ಎಜಾಕ್ಯುಲೇಟರಿ ಡಕ್ಟ್ ಏನಿದೆಯಲ್ಲ, ಅಲ್ಲಿ ಕಾಮನ್ ಪ್ಯಾಸೇಜ್ ಇದೆಯಲ್ಲ, ಅಲ್ಲಿ ಅದೆಲ್ಲ ಮೀಟ್ ಮಾಡುವಂಥದ್ದು. ಈ ಫ್ಲೂಯಿಡ್ಸ್ಗಳಾಗಲಿ ಅಥವಾ ಈ ಸ್ಪರ್ಮ್ ಆಗಲಿ ಮೀಟ್ ಮಾಡುವಂಥ ಕಾಮನ್ ಜಾಗ ಇದೆಯಲ್ಲ, ಮೀಟಿಂಗ್ ಪಾಯಿಂಟ್ ಇದೆಯಲ್ಲ, ಅದು ಎಜಾಕ್ಯುಲೇಟರಿ ಡಕ್ಟ್. ಸೊ ಅಲ್ಲಿ ಸೆಮೆನ್ ಪ್ರೊಡ್ಯೂಸ್ ಆಗುತ್ತೆ ಅಂತ ನೀವು ಅನ್ಕೋಬೋದು. Production is nothing but like ಎಲ್ಲ ಸೇರಿದಾಗ ಸೆಮೆನ್ ಆಗುತ್ತೆ. It is a sticky white liquid containing sperm. It contains seminal fluid with sperm. ಅದೇ ಸೇಮ್ ಸೆಮಿನಲ್ ಫ್ಲೂಯಿಡ್ ಜೊತೆ ಇದು ಸ್ಪರ್ಮ್ ಕೂಡ ಇರುವಂಥ ವೈಟ್ ಕಲರ್ ಸ್ಟಿಕ್ಕಿ ಸಬ್ಸ್ಟೆನ್ಸ್ ಅಂತ ಹೇಳ್ಬೋದು. ಇದರಲ್ಲಿ pH ಎಷ್ಟಿರುತ್ತೆ? ಸೇಮ್ ನೀವೀಗ pH ಹೇಗೆ ಹೇಳಿದ್ರಿ? ಪ್ರೋಸ್ಟೇಟ್ ಗ್ಲ್ಯಾಂಡಲ್ಲಿ ಆಲ್ಕಲೈನ್ ಫ್ಲೂಯಿಡ್ ಪ್ರೊಡ್ಯೂಸ್ ಆಯ್ತಲ್ಲ, ಆ ಆಲ್ಕಲೈನ್ pH ಏನಿತ್ತು ಸೇಮ್ pH ಇಲ್ಲಿ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಎರಡಕ್ಕೂ ಆಲ್ಮೋಸ್ಟ್ ಸೇಮ್ ಬರೀರಿ. 7.3 ಅಂತ ಕನ್ಸಿಡರ್ ಮಾಡಿದ್ರೆ ಎರಡೂ ನೆನಪಿರುತ್ತೆ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಸೊ 7.3 ನೆನಪಿಟ್ಕೊಳ್ಳಿ. ವಾಲ್ಯೂಮ್ ಪರ್ ಎಜಾಕ್ಯುಲೇಷನ್, ಒಂದು ಸಲ ಎಜಾಕ್ಯುಲೇಟ್ ಆದರೆ ಎಷ್ಟು ಸೆಮನ್ ಇರುತ್ತೆ, ಎಷ್ಟು ಕ್ವಾಂಟಿಟಿ ಇರುತ್ತೆ ಅಂದರೆ 2.5 to 5 ml of semen release ಆಗುತ್ತೆ. ಅದರಲ್ಲಿ 200 to 500 millions of sperms ಇರುತ್ತೆ ಜಸ್ಟ್ ಒನ್ ಎಜಾಕ್ಯುಲೇಷನ್ಗೆ. ಇಮ್ಯಾಜಿನ್ ಮಾಡಿ, ಒನ್ ಎಜಾಕ್ಯುಲೇಷನಲ್ಲಿ ಅರೌಂಡ್ 5 ml ಅಷ್ಟು ಇದು ರಿಲೀಸ್ ಆಗ್ತಾ ಇದೆ ಸೆಮೆನ್. ಅದರಲ್ಲಿ nearly 200 to 500 millions of sperms ಇರುತ್ತೆ. ಸೊ ಇದಿಷ್ಟು just briefing about the topic. So last part ಏನಿದೆ ಎಕ್ಸ್ಟರ್ನಲ್ ಜೆನಿಟಾಲಿಯಾ, ಅದ್ರ ಬಗ್ಗೆ ನೋಡ್ಬಿಡೋಣ.
ಯಾವುದು external genitalia? It is a penis. So ಪೆನಿಸ್ನ ನಾವು ಎಕ್ಸ್ಟರ್ನಲ್ ಜೆನೆಟಾಲಿಯಾ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಎರಡು ಪಾರ್ಟ್ನ ನೋಡ್ಬೋದು, ಶಾಫ್ಟ್ ಮತ್ತು ಗ್ಲ್ಯಾನ್ಸ್ ಅಂತ. ಸೊ ಅದನ್ನು ಈಗ ತೋರಿಸ್ತೀನಿ ನಿಮ್ಗೆ ಏನದು ಅಂತ. ನೋಡಿ, ಈ ಓಪನಿಂಗ್ ಕಾಣ್ತಾ ಇದೆಯಲ್ಲ, ಈ ಓಪನಿಂಗ್ ಏನಿದೆ ಇದನ್ನೇ ನಾವು ಯುರೇತ್ರಲ್ ಮೇಟಸ್ ಅಂತ ಹೇಳೋದು. ಓಕೆ, ಎಲ್ಲಿದೆ ಇದು? Glans penis. Glans penis ಯಾವುದಪ್ಪ ಅಂತಂದರೆ ನಿಮಗೆ ಇಲ್ಲಿ ಎರಡು ರೀಜನ್ ಕಾಣ್ತಾ ಇದೆಯಾ? ಸೊ ಇದು ಒಂದು ಏನಿದೆ ಇದು ಪೆನಿಸ್ಸೇ, ಬಟ್ ಈ ಪೆನ್ನಿಸ್ಗೂ ಈ ಪೋರ್ಷನ್ ಪೆನ್ನಿಸ್ಗೂ ಡಿಫ್ರೆನ್ಸ್ ಇದೆ. ಸ್ವಲ್ಪ ಇದು ಬಲ್ಜ್ ಆಗಿರುವಂಥ ಪೋರ್ಷನ್, ಟಿಪ್ಪಲ್ಲಿ ಸ್ವಲ್ಪ ಬಲ್ಜ್ ಆಗಿದೆ. ಸೊ ಈ ಬಲ್ಜ್ ಆಗಿರೋ ರೀಜನ್ ಏನಿದೆ ಇದನ್ನು ನಾವು ಗ್ಲಾನ್ಸ್ ಪೆನ್ನಿಸ್ ಅಂತ ಹೇಳೋದು. ಈ ಜಸ್ಟ್ ಸ್ಟ್ರೇಟ್ ಸಿಲಿಂಡ್ರಿಕಲ್ ಸ್ಟ್ರಕ್ಚರ್ ಇದೆಯಲ್ಲ, ಇದನ್ನು ನಾವು ಜಸ್ಟ್ ಪೆನ್ನಿಸ್ ಅಂತ ಹೇಳ್ತೀವಿ. ಟಿಪ್ ರೀಜನಲ್ಲಿ ಸ್ವಲ್ಪ ಬಲ್ಜ್ ಆಗಿರೋ ರೀಜನ್ನ ನಾವು ಗ್ಲಾನ್ಸ್ ಪೆನ್ನಿಸ್ ಅಂತ ಹೇಳ್ತೀವಿ. ಈ ಗ್ಲಾನ್ಸ್ ಪೆನ್ನಿಸ್ ಸುತ್ತ ಒಂದು ಲೂಸ್ ಆಗಿರುವಂಥ ಒಂದು ಸ್ಕಿನ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ, ಅದನ್ನು ನಾವು ಫೋರ್ ಸ್ಕಿನ್ ಅಂತ ಹೇಳ್ತೀವಿ. ಪ್ರಿಪ್ಯೂಸ್ ಅಂತ ಕೂಡ ಇದನ್ನು ನಾವು ಕರಿತೀವಿ. ಓಕೆ, ಸೊ ಫೋರ್ ಸ್ಕಿನ್ ಏನಿದೆ ಅದ್ರ ಸುತ್ತ ಕವರ್ ಆಗಿರುತ್ತೆ. So shaft, what is shaft? Shaft is a erectile tissue. ಇಲ್ಲಿ ನೋಡಿ, ಕಂಪ್ಲೀಟ್ ಪೆನ್ನಿಸಲ್ಲಿ ಒಂದು ಟಿಶ್ಯೂ ಥರ ಸ್ಟ್ರಕ್ಚರ್ಸ್ ಇದೆ ಅಲ್ಲ, ಮಸಲ್ ಟೈಪ್ ಕಾಣ್ತಾ ಇದೆಯಲ್ಲ ನಿಮಗೆ, ಅಂದರೆ somewhat reddish in colour. So ಈ ಥ್ರೂ ಔಟ್ ಪೆನ್ನಿಸ್ ನಿಮಗೆ ಕಾಣ್ತಾ ಇರುವಂಥ ರೀಜನ್ ಏನಿದೆ, ಆ ಶಾಫ್ಟ್ ಏನಿದೆ ಅದರಲ್ಲಿ ನೀವು ಟಿಶ್ಯೂ ಯಾವ ಥರ ಟಿಶ್ಯೂ ಇರುತ್ತೆ ಅಂದರೆ ಕಾರ್ಪಸ್ ಸ್ಪಾಂಜಿಯೋಸಾ ಮತ್ತು ಕಾರ್ಪಸ್ ಕ್ಯಾವರ್ನೋಸಾ ಎರಡು ಥರ ಟಿಶ್ಯೂಗಳಿರುತ್ತೆ. ಇದನ್ನು ನೆನಪಿಡಿ, ಇದು ಕಾಂಪಿಟೇಟಿವ್ ಪರ್ಪಸ್ಗೆ ನಿಮಗೆ ಇದು ಹೆಲ್ಪ್ ಆಗುತ್ತೆ. ನಿಮ್ಮ ಬೋರ್ಡ್ಗೆ ಇದು ಎಷ್ಟೆಲ್ಲ ಡೀಟೇಲ್ ಆಗಿ ಬೇಕಿಲ್ಲ, ಬಟ್ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮಿಗೆ ಇದೆಲ್ಲ ಬೇಕಾಗುತ್ತೆ. ಯಾವ್ದೆರಡು ಟಿಶ್ಯೂ? ಕಾರ್ಪಸ್ ಸ್ಪಾಂಜಿಯೋಸಾ ಮತ್ತು ಕಾರ್ಪಸ್ ಕ್ಯಾವರ್ನೋಸಾ, ಈ ಎರಡು ಟಿಶ್ಯೂಗಳು ಇಲ್ಲಿ ಶಾಫ್ಟ್ನ ಮಾಡ್ತಾ ಇದೆ. ಸೊ ಎರಡು ಏನಕ್ಕೆ ಹೆಲ್ಪ್ ಆಗ್ತಾ ಇದೆ? ಒಂದು ಆ ಟಿಶ್ಯೂ ಏನಿದೆ ಅದು ಎರೆಕ್ಟ್ ಆಗೋದು, ಅಂದರೆ ಈ ಪೆನಿಸ್ ಯಾವಾಗ ಡ್ಯೂರಿಂಗ್ ಸೆಕ್ಷುವಲ್ ಇಂಟರ್ಕೋರ್ಸ್ ಅದು ಎರೆಕ್ಟ್ ಆಗೋದಕ್ಕೆ ಇದು ಹೆಲ್ಪ್ ಮಾಡ್ತಾ ಇದೆ. ಓಕೆನಾ? Urethra passes through corpus spongiosum. So ಈ ಕಾರ್ಪಸ್ ಸ್ಪಾಂಜಿಯೋಸಾ ಥ್ರೂ ಇದು ಯುರೇತ್ರಾ ಪಾಸ್ ಆಗ್ತಾ ಇದೆ ಅಂತ ಕೊಟ್ಟಿದೆ. Corpus cavernosa runs along the sides of shaft. ಈ ಕಾರ್ಪಸ್ ಸ್ಪಾಂಜಿಯೋಸಾ ಆಗಲಿ ಅಥವಾ ಕಾರ್ಪಸ್ ಕ್ಯಾವರ್ನೋಸಾ ಆಗಲಿ ಇದೆಲ್ಲ ಏನಾಗ್ತಿದೆ, ಇದು ಒಂದು ಎರೆಕ್ಟೈಲ್ಗೆ ಇದು ಹೆಲ್ಪ್ ಮಾಡ್ತಾ ಇದೆ. ಎಲ್ಲಿ ಪ್ರೆಸೆಂಟ್ ಇದೆ ಇದು? Sides of shaft. ಇದೆರಡು ಶಾಫ್ಟ್ ಸುತ್ತ ಇದು ಲೊಕೇಟ್ ಆಗಿದೆ. ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಅಲ್ವಾ ಪಿಕ್ಚರಲ್ಲಿ. Helps in insemination into vagina. First ವಿಡಿಯೋದಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. So insemination is nothing but release of the semen into the vagina. ಆ ಪ್ರೋಸೆಸ್ ಏನಿದೆ ಅದನ್ನು ನಾವು ಇನ್ಸೆಮಿನೇಷನ್ ಅಂತ ಹೇಳ್ತೀವಿ. ಸೊ ಈ ಇನ್ಸೆಮಿನೇಷನ್ ಪ್ರೋಸೆಸ್ಸಲ್ಲಿ ಈ ಎಲ್ಲ ಏನಿದೆ ಈ ಮಸಲ್ಗಳು ಅಥವಾ ಟಿಶ್ಯೂಗಳು ಇದು ಹೆಲ್ಪ್ ಮಾಡುತ್ತೆ. So external genitalia penis mainly it is required to release the sperm to the female reproductive system. So ಎಲ್ಲ ಅರ್ಥ ಆಗಿದೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾವೇನೇನೆಲ್ಲ ಕಲ್ತ್ಕೊಂಡ್ವಿ, ಡಕ್ಟ್ಸ್ಗಳ ಬಗ್ಗೆ ತಿಳ್ಕೊಂಡ್ವಿ, ಗ್ಲ್ಯಾಂಡ್ಸ್ಗಳ ಬಗ್ಗೆ ತಿಳ್ಕೊಂಡ್ವಿ, ಹಾಗೆ ಎಕ್ಸ್ಟರ್ನಲ್ ಜೆನೆಟಾಲಿಯಾ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಇದರಲ್ಲಿ ಏನೇ ಡೌಟ್ ಇದ್ರೂ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್. ಆದಷ್ಟು ಕಾನ್ಸೆಪ್ಟನ್ನ ಈಸಿಯಾಗಿ ಸ್ಲೋ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ.
ಇದರ ರಿಲೇಟೆಡ್ ನೋಟ್ಸ್ನ ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಹಾಕಿರ್ತೀನಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇದನ್ನು ನೀವು ಕ್ಲಿಕ್ ಮಾಡಿ ಚೆಕ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ನ ನಾವು ಕಲಿಯೋಣ. So will meet in the next video. Until then, bye.